ಹಲೋ ಇವರಿ ಒನ್ ವೆಲ್ಕಮ್ ಬ್ಯಾಕ್ ಟು ಅನದರ್ ವಿಡಿಯೋ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಮಕ್ಕಳ ಜೊತೆ ಬಳಸ್ತಕ್ಕಂತಹ ಕೆಲವು ಚಿಕ್ಕ ಚಿಕ್ಕ ವಾಕ್ಯಗಳನ್ನ ತಗೊಂಡಿದ್ದೀನಿ ಮಕ್ಕಳಿಗೆ ನಾವು ಇಂಗ್ಲಿಷ್ ಕಲಿಸ್ಬೇಕಾದ್ರೆ ಅವರಿಗೆ ಗ್ರಾಮರ್ ಹೇಳ್ಕೊಡಕ್ಕಾಗತ್ತ ಅಥವಾ ಗ್ರಾಮರ್ ನ ಕೆಲವು ರೂಲ್ಸ್ಗಳು ಹೇಳ್ಕೊಡಕ್ಕಾಗತ್ತ ಆಗೋದಿಲ್ಲ ಸೊ ನಾವು ಏನ್ ಮಾಡಬಹುದು ಅಂದ್ರೆ ಅವರಿಗೆ ನಾವು ಚಿಕ್ಕ ಚಿಕ್ಕ ವಾಕ್ಯಗಳನ್ನ ಬಳಸಿ ದಿನಾಲು ಪ್ರಾಕ್ಟೀಸ್ ಮಾಡಿಸಿ ಇಂಗ್ಲಿಷ್ ನ ಕಲಿಸ್ಬಹುದು ತುಂಬಾ ಯೂಸ್ಫುಲ್ ಆಗಿರ್ತಕ್ಕಂಥ ಇಂಗ್ಲಿಷ್ ವಾಕ್ಯಗಳನ್ನ ನಾನು ಈ ವಿಡಿಯೋದಲ್ಲಿ ಟೀಚ್ ಮಾಡ್ತಾ ಇದ್ದೀನಿ ನೀವೇನಾದ್ರೂ ಕನ್ನಡದ ಮೂಲಕ ಇಂಗ್ಲಿಷ್ ಕಲಿತಾ ಇದ್ರೆ ಈ ಒಂದು ವಿಡಿಯೋವನ್ನು ಕೊನೆಯವರೆಗೆ ನೋಡಿ ಅಂತ ಸೊ ಸ್ಟಾರ್ಟೆಡ್ ಫಸ್ಟ್ ಸೆಂಟೆನ್ಸ್ ನೋಡಿ ಅದನ್ನು ಮಾಡಬೇಡ ಅಥವಾ ಅದನ್ನು ಮಾಡಬೇಡ ಡೂ ದ ನೀನು ಏಕೆ ಅಳುತ್ತಿದ್ದೀಯಾ ವೈ ಆರ್ ಯು ಕ್ರೈ ವೈ ಆರ್ ಯು ಕ್ರೈ ನೆಕ್ಸ್ಟ್ ಸೆಂಟೆನ್ಸ್ ನಿನ್ನ ಪುಸ್ತಕ ತೆಗಿ ಓಪನ್ ಯುವರ್ ಬುಕ್ ಓಪನ್ ಯುವರ್ ಬುಕ್ ಅದನ್ನು ಇನ್ನೊಮ್ಮೆ ಮಾಡಬೇಡ ಡೋಂಟ್ ಡೂ ದಟ್ ಅಗ್ಯಾನ್ ಡೋಂಟ್ ಡೂ ದ ಅಗ್ಯಾನ್ ನೆಕ್ಸ್ಟ್ ಒನ್ ಎದ್ದೇಳು ವೇಕಪ್ ವೇಕಪ್ ಸ್ನಾನ ಮಾಡು ಟೇಕ್ ಅ ಬಾತ್ ಟೇಕ್ ಅ ಬಾತ್ ನನ್ನ ಕಡೆ ನೋಡು ಲುಕ್ ಅಟ್ ಮೀ ಲುಕ್ ಆಟ್ ಮೀ ನಿನ್ನ ಹಲ್ಲುಜ್ಜು ಬ್ರಷ್ ಯುವರ್ ಟೀತ್ ಬ್ರಷ್ ಯುವರ್ ಟೀತ್ ನೆಕ್ಸ್ಟ್ ಒನ್ ನಿನಗೆ ಅದು ಇಷ್ಟನಾ Do you like that? Do you like that? Get up. Kutuko. Sit down. Sit down. Next one What happened? What happened? Idanu Take it. Take it. Don't talk. Don't talk.

ಸೇ ಸಾರಿ ನಿನಗೆ ಚಾಕ್ಲೇಟ್ ಇಷ್ಟನಾ ಡೂ ಯು ಲೈಕ್ ಚಾಕ್ಲೇಟ್ ಡು ಯು ಲೈಕ್ ಚಾಕ್ಲೇಟ್ ನೆಕ್ಸ್ಟ್ ಒನ್ ನಿನ್ನ ಬ್ಯಾಗ್ ಎಲ್ಲಿ ವೇರ್ ಈಸ್ ಯುವರ್ ಬ್ಯಾಗ್ ವೇರ್ ಈಸ್ ಯುವರ್ ಬ್ಯಾಗ್ ನೆಕ್ಸ್ಟ್ ಒನ್ ನಿನ್ನ ಹೆಸರೇನು ವಾಟ್ ಈಸ್ ಯುವರ್ ನೇಮ್ ವಾಟ್ ಈಸ್ ಯುವರ್ ನೇಮ್ ನಿನ್ನ ವಯಸ್ಸೆಷ್ಟು ಅಥವಾ ನಿನಗೆ ಎಷ್ಟು ವಯಸ್ಸಾಗಿದೆ ಹೌ ಓಲ್ಡ್ ಆರ್ ಯು ಔ ಓಲ್ಡ್ ಆರ್ ಯು ನೆಕ್ಸ್ಟ್ ಒನ್ ಬೇಗ ಮಾಡು ಹರಿಅ ಹರಿ ಅಪ್ ತಡ ಆಗ್ತಾ ಇದೆ ಗೆಟಿಂಗ್ ಲೇಟ್ ಗೆಟಿಂಗ್ ಲೇಟ್ ನೆಕ್ಸ್ಟ್ ಒನ್ ನನ್ನ ಕಡೆ ನೋಡು ಲುಕ್ ಆಟ್ ಮೀ ಲುಕ್ ಆಟ್ ಮೀ ನನಗೆ ಒಂದು ಗ್ಲಾಸ್ ನೀರು ತಂದುಕೊಡು ಗೆಟ್ ಮೀ ಅ ಗ್ಲಾಸ್ ಆಫ್ ವಾಟರ್ ಗೆಟ್ ಮೀ ಅ ಗ್ಲಾಸ್ ಆಫ್ ವಾಟರ್ ಅದನ್ನು ತಿನ್ನಬೇಡ ಡೋಂಟ್ ಈಟ್ ದ್ಯಾಟ್ ಡೋಂಟ್ ಈಟ್ ದ್ಯಾಟ್ ಅದನ್ನು ಎತ್ತು ಪಿಕ್ ಇಟ್ ಅಪ್ ಪಿಕ್ ಇಟ್ ಅಪ್ ಅಂದರೆ ಅದನ್ನು ಎತ್ತು ಅಥವಾ ಎತ್ತಿಕೋ ಬೇಗ ತಿನ್ನು ಈಟ್ ಕ್ವಿಕ್ಲಿ ಈಟ್ ಕ್ವಿಕ್ಲಿ ನಿನ್ನ ಕೈಗಳನ್ನು ತೊಳೆದುಕೋ ವಾಶ್ ಯುವರ್ ಹ್ಯಾಂಡ್ಸ್ ವಾಶ್ ಯುವರ್ ಹ್ಯಾಂಡ್ಸ್ ಇದನ್ನು ಬೇಗ ಮುಗಿಸು ಫಿನಿಶ್ ಇಟ್ ಕ್ವಿಕ್ಲಿ फिनिश इट क्विकली सूमीरुए क्वयट ना कम विथ मी कम विथ मी अली हो गो दो गो दी बाम हियर कम हिर् इेड हिर् नाच बेड़ा डोट शायंट शायनू यार हू आर् आर यू एगे हा वेर्ोयिंग वेर् आर्ोयिंग बेग बा कम फास्ट हूँ मतडबेड डोट टॉक् मच डोट मच इधन मुटबेडो ट ಡೋಂಟ್ ಟಚ್ ಇಟ್ ನಾಳೆ ಬಾ ಅಥವಾ ನಾಳೆ ಬನ್ನಿ ಕಮ್ ತುಮಾರೋ ಕಮ್ ತುಮಾರೋ ನಿನಗೆ ಇದರ ಬಗ್ಗೆ ಗೊತ್ತಾ ಡೂ ಯು ನೋ ಅಬೌಟ್ ಇಟ್ ಡೂ ಯು ನೋ ಅಬೌಟ್ ಇಟ್ ನಿಧಾನವಾಗಿ ಹೋಗು ಗೋ ಸ್ಲೋ ಜಾಗರೂಕರಾಗಿರು ಬಿ ಕೇರ್ಫುಲ್ ನೀನು ಒಬ್ಬ ಒಳ್ಳೆಯ ಹುಡುಗ ಯು ಆರ್ ಅ ಗುಡ್ ಬಾಯ್ ಯು ಆರ್ ಅ ಗುಡ್ ಬಾಯ್ ಹೋಮ್ ವರ್ಕ್ ಮಾಡಿದೀಯಾ ಹ್ಯಾವ್ ಯು ಡನ್ ಯುವರ್ ಹೋಮ್ ವರ್ಕ್ ಹ್ಯಾವ್ ಯು ಡನ್ ಯುವರ್ ಹೋಮ್ ವರ್ಕ್ ಹೋಮ್ ವರ್ಕ್ ಯಾವಾಗ ಮಾಡ್ತೀಯಾ ವೆನ್ ವಿಲ್ ಯು ಡೂ ಹೋಮ್ ವರ್ಕ್ ವೆನ್ ವಿಲ್ ಯು ಡೂ ಹೋಮ್ ವರ್ಕ್ ನಾನು ಇದನ್ನು ಮಾಡಲ್ಲ ಐ ವಿಲ್ ನಾಟ್ ಡೂ ದಿಸ್ ಐ ವಿಲ್ ನಾಟ್ ಡೂ ದಿಸ್ ನಾನು ಇದನ್ನು ನಾಳೆ ಮಾಡ್ತೀನಿ ಐ ವಿಲ್ ಡೂ ಇಟ್ ಟುಮಾರೋ ನೀನು ಯಾಕೆ ಹೇಳ್ತಾ ಇದೀಯ वै आर्यिंग वै आर्यिंग अलबेड डो गाय थैंक यू सो मच फॉर् वाचिंग दिसो इे रीतिया कन्डक सिंपल इंग्ली कलियो नम चान सब्रईब में थैंक यू